ನಿಮ್ಮ ಜೀಪ್ ತಗೋಬೇಕು, ಬೆಳಗ್ಗೆ 4 SP ಸುತ್ತಬೇಕು, 10:30 ಯಾವ ಬಂದಿಲ್ಲ ಅವ್ನ ರಿಪೋರ್ಟ್ ಹಾಕಿ ನನಗೆ ಹೇಳಿ, ನಾನು ಖುದ್ದಾಗಿ ಸಸ್ಪೆಂಡ್ ಮಾಡಿಸ್ತೀನಿ.
ಖಂಡಿತ ಸರ್.
ಇದಾದರೆ ನಾವು ಒಂದು ಒಳ್ಳೆ ದಾರಿಗೆ ಬರ್ತೀವಿ, ಇಲ್ಲ ಅಂದರೆ ಸತ್ಯವಾಗ್ಲೂ ನಾವು ಬರೋಕ್ಕೆ ಸಾಧ್ಯನೇ ಇಲ್ಲ. ನನ್ನ ಅಭಿಪ್ರಾಯ ಇದಪ್ಪ.
ಆಯ್ತು ಸರ್, ಈಗ ವಿಸಿಟ್ ಹೋಗ್ತಾ ಇದ್ದೀನಿ ಸರ್. ಈಗ
25,867 ಹೆಕ್ಟೇರ್ ಇದೆ ಸರ್. ಕೃಷಿ ಕಾರ್ಮಿಕರ ಸಂಖ್ಯೆ 27,325, ಸಾಗುವಳಿದಾರರ ಸಂಖ್ಯೆ 40,047 ಇದೆ ಸರ್. ಇದರಲ್ಲಿ ಸಣ್ಣ ರೈತರು 9,035, ದೊಡ್ಡ ರೈತರು 24,000.
ಬೀಜದ ಪ್ರಾಬ್ಲಮ್ ಎಲ್ಲಾದ್ರೂ ಇದೆಯಾ?
ಇಲ್ಲ ಸರ್, ಎಲ್ಲೂ ಇಲ್ಲ ಸರ್.
ಎಲ್ಲೂ ಇಲ್ಲ.
ಅಡಿಷನಲ್ ಬಿತ್ತನೆ ಬೀಜಗಳು ತೊಗರಿ ಬೇಕು ಅಂತ ಹೇಳಿದ್ರು, ತರಿಸ್ಕೊಟ್ಟಿದ್ದೀನಿ ಸರ್. ನಿನ್ನೆ ಒಂದು 10 ಕ್ವಿಂಟಾಲ್ ತೊಗರಿ ತರಿಸ್ಕೊಟ್ಟಿದ್ದೀನಿ ಸರ್. ನಾನು ತುಮಕೂರಿಂದ, ನಮ್ಮಲ್ಲಿ ಇರಲಿಲ್ಲ, ತುಮಕೂರಿಂದ ತರಿಸ್ಕೊಟ್ಟಿದ್ದೀನಿ ಸರ್.
ಮತ್ತೆ ಸ್ಯಾಂಪಲ್ ಕಡಲೆಕಾಯಿ ಬರುತ್ತೆ, ಬರುತ್ತೆ.
ಹಾಂ. ಹಾಂ ಸರ್.
ಅದನ್ನ ಯಾವ ಥರ ಡಿಸ್ಟ್ರಿಬ್ಯೂಟ್ ಮಾಡುತ್ತೆ ಅಂತ.
ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 3 ತಾಲೂಕು ಕೊಟ್ಟಿದ್ದಾರೆ, ಬಾಗೇಪಲ್ಲಿ, ಗೌರಿಬಿದನೂರು ಮತ್ತು ಚಿಂತಾಮಣಿ. ನಾವು 500 ಹೆಕ್ಟೇರು ಅಲ್ಲಿ ಆ್ಯಕ್ಚುಲಿ ಕಂಪಲ್ಸರಿ ಮಣ್ಣು ಪರೀಕ್ಷೆ ಮಾಡಿಸ್ಬೇಕು. ನಾವು ಅದಕ್ಕೋಸ್ಕರ ಲಾಸ್ಟ್ ಟೈಮು ಬೆಳೆ ಸಮೀಕ್ಷೆಯಲ್ಲಿ ಯಾವ್ಯಾವ ಕಡೆ ಜಾಸ್ತಿ ಬೆಳೆದಿದ್ದಾರೋ, ತುಂಬ ಕಾನ್ಸಂಟ್ರೇಷನ್ ಚೇಳೂರು ಹೋಬಳಿನಲ್ಲಿ ಜಾಸ್ತಿ ಇದೆ ಸರ್. ಚೇಳೂರು, ಪಾತಪಾಳ್ಯ, ಗೂಳೂರು ಹೋಬಳಿನಲ್ಲಿ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಅದು ತಮ್ಮ ಗಮನಕ್ಕೂ ತಂದಿದ್ದೀವಿ. ಅದು.
ನಾವು ನೋಂದಣಿ ಮಾಡಿದ್ದೀವಿ ಸರ್.
ಹಾಂ,
ಇನ್ನೂ ಆಗಬೇಕಾಯ್ತು ಸರ್. ಈಗ 92 ಪಾಯಿಂಟ್ ಸಮಥಿಂಗ್ ಆಗಿದೆ ಸರ್.
92 ಪಾಯಿಂಟ್
ಹ್ಞೂ ಸರ್,
ಇನ್ನ 8% ಆಗಬೇಕು.
ಆಗಬೇಕಾಗಿದೆ ಸರ್. ಈಗ ಎಲ್ರಿಗೂ ಅಲ್ಲಿ ಫೋನ್ ನಂಬರ್ ಏನು ಕೊಟ್ಟಿದ್ದಾರೆ, ಅವ್ರು ಫೋನ್ ಮಾಡ್ತಾ ಇದ್ರೆ ಈಗೆಲ್ಲನೂ ನಾವು ಬೇರೆ ಕಡೆ ಇದೆ, ಬೇರೆ ಕಡೆ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ
ಅದೊಂದು ಸಮಸ್ಯೆ ಆಗಿದೆ ಸರ್.
ಹಾಂ, ಟೀಚರ್ಸ್ ನನಗೆ ಗೊತ್ತಿದ್ದ ಮಟ್ಟಿಗೆ ಹೋಪ್ಲೆಸ್ ಟೀಚರ್ಸ್. ನಾವು ಸಪೋರ್ಟ್ ಮಾಡಬೇಕು. ಜಿಲ್ಲೆಯಲ್ಲಿ ನಂಬರ್ 1 ಕೇಳಿದೆ ನಾನು, ಸ್ಟೇಟಲ್ಲಿ ಕೇಳಲಿಲ್ಲ. ಸ್ಟೇಟಲ್ಲಿ ಒಂದ್ಸಲ ಗುಡಿಬಂಡೆಯಲ್ಲಿ ನಾವು ಬಂದಿದ್ದೀವಿ. ಜಿಲ್ಲೆಯಲ್ಲಿ ನಂಬರ್ 1 ಬಿಡ ಅದು ಬೇಸರ ಇದೆ. ಒಂದು ನಿಮ್ಮ ಟೀಚರ್ಸ್ ಕೇಳಿ, ಮೊನ್ನೆ ವರ್ಕಿಂಗ್ ಡೇ ಆಚೆ ಪಲ್ಲಿಯಲ್ಲಿ ಒಂದು ಜಾತ್ರೆ ಆಗುತ್ತೆ, 50 ಜನ ಶಿಕ್ಷಕರು ಅಲ್ಲೇ ಇದ್ದಾರೆ. 50 ಜನ ಆಚೆ ಪಲ್ಲಿ ಜಾತ್ರೆಯಲ್ಲಿ ನಿಮ್ಮ ಶಿಕ್ಷಕರಿದ್ದಾರೆ. ಒಬ್ಬ ಜಿಲ್ಲಾ teacher municipal opposite driver ಕೆಲಸ ಮಾಡ್ಕೊಂಡಿರ್ತಾನೆ.
ನಾನು ಅವನಿಗೆ
ಬಿಲ್ಲೂರಿಗೆ ಟೀಚರು 10:30ಗೆ ಇಲ್ಲಿ ಬಸ್ ಹತ್ತಾನೆ. ಹಿಂಗಿದ್ರೆ ನಮ್ಮ ರಿಸಲ್ಟ್ ಹೆಂಗೆ ಬರುತ್ತೆ?
ಇಲ್ಲ ಸರ್, ಜಿಲ್ಲಾ ಟೀಚರ್ಸ್ಗೆ ನಾನು ನೋಡಿ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀನಿ, ಶಾಲೆಗೆ ಹೋಗಿ ನೋಡಿದ್ದೀನಿ, ಅವ್ರಿಗೊಂದು ಎರಡು ಸಲ ನೋಟಿಸ್ ಕೊಟ್ಟಿದ್ದೀನಿ ಸರ್.
ಇಲ್ಲ ವೆಂಕಟೇಶಪ್ಪ, ಈ ನೋಟಿಸು ಪಾರ್ಟೀಸ್ ಅವ್ರು ಕೇರ್ ಮಾಡಲ್ಲ, ಅವರೆಲ್ಲ ರಿಯಲ್ ಎಸ್ಟೇಟ್ ಮಾಡ್ತಾರೆ.
ಈಗ ಸರ್
ನಿಮ್ಮ ಕೆಲಸನೇ ಬೇಡ ಅಂತಿರೋದು. ಕಳ್ಸ್ಬಿಡಿ, ರಿಪೋರ್ಟ್ ಹಾಕಿ
ರಿಪೋರ್ಟ್ ಆಗಿ ಸಸ್ಪೆಂಡ್ ಮಾಡಿಬಿಡ್ತೀವಿ ಸರ್. ಎರಡು ಸಲ ನೋಟಿಸ್ ಕೊಟ್ಟು ಸಸ್ಪೆಂಡ್ ಮಾಡಿಬಿಡ್ತೀವಿ.
ಮಾಡಿ. ನೀನು ಒಂದು ಕೆಲಸ ಮಾಡಪ್ಪ, ಇಲ್ಲ ಅವನ ಕೆಲಸಕ್ಕಾದ್ರೂ ಸರಿಯಾಗಿ ಮಾಡಿಸೋ, ಇಲ್ಲ ಅವ್ನು ಸಸ್ಪೆಂಡ್ ಮಾಡಾದ್ರೂ ನೆಕ್ಸ್ಟ್ KDP meeting ಇಲ್ಲ, ದಯವಿಟ್ಟು ನೀವು ಬರಬೇಡಿ ನೆಕ್ಸ್ಟ್ KDP.
ಸರಿ ಸರ್. ಸರಿ ಸರ್, ಖಂಡಿತ ಸರ್.
ಇಷ್ಟ ನಾನು ಸಸ್ಪೆಂಡ್ ಮಾಡು, ಇಲ್ಲ ಅವ್ನು ಸರಿಯಾಗಿ ಸ್ಕೂಲಲ್ಲಿ ಇರೋ ಥರ ನೋಡ್ಕೊ, ಎರಡರಲ್ಲಿ ಒಂದು ಮಾಡು.
ಸರಿ ಸರ್, ಖಂಡಿತ ಸರ್.
ಇಲ್ಲ ನಿಜವಾಗ್ಲೂ ನಿಮ್ಮ ಟೀಚರ್ಸ್ದು ನೀನು ಸ್ವಲ್ಪ ಸ್ಟ್ರಿಕ್ಟ್ ಆಗಬೇಕು, ಟೀಚರ್ಸ್ ಇಂದ ಹೆದರಕ್ಕೆ ಹೋಗಬೇಡ. ಯಾವ ನಿಮ್ಮ ಇನ್ಸ್ಪೆಕ್ಟರ್ ರಾತ್ರಿ ಅದಕ್ಕೆ ಅದು ಬಂದಿಲ್ಲ. ನಾವು ಏನಕ್ಕೆ ಹೇಳ್ತೀವಿ ಗೊತ್ತಾ, KDPಯಲ್ಲಿ ನಮಗೂ ಅದ್ರದ್ದು ನಮ್ಮ ಕಂಪ್ಲೇಂಟ್ಸ್ ಅಲ್ಲಿರಲಿಲ್ಲ, ಹಂಗಿರೋದ್ರಿಂದ ಆ ಕಂಪ್ಲೇಂಟ್ ಇಲ್ಲ. ನಾವೇನಕ್ಕೆ ನಾನೇ ಬೇಡ ಅಂತ ಹೇಳ್ತೀವಿ. ಈ ಸಲ ಬಂದರೆ ಹೋಗಿ ಕುತ್ಕೋಗ್ರಿ ನಿಮ್ಮ ಆಫೀಸ್ ಮುಂದೆ ಅಂತ, ನಿಮಗೆ ತೊಂದರೆ ಆಗೋದು. ಅದ್ರ ಮೇಲೆ ನಿಮ್ಮ ಇಷ್ಟ. ನಾನು ಜಾಸ್ತಿ ಹೇಳಕ್ಕೆ ಬರಲ್ಲ ಆ ವಿಚಾರದಲ್ಲಿ. ಒಂದು ಎರಡು ಹಾಕಿ ಅಟ್ಲೀಸ್ಟ್ ಏನು ಹಾಕಕ್ಕೆ ನಿಮ್ಗೇನು ಹೊಡಿತಾರೆ ಅವರು?
ಮಾಡಿದೀವಿ, ಅದು ಸ್ಟೇಷನ್ ಮೇಲೆ ನಾವು
ಒಂದೇ ಒಂದು ನೀವು ಎಕ್ಸೈಸ್ ಆಫೀಸರ್ ಆಕ್ಟ್ ನಂಬರ್ ಮರ್ತ್ಬಿಟ್ಟಿದ್ದೆ. ಆ ಆ್ಯಕ್ಟಲ್ಲಿ ಹಾಕಿದ್ರೆ ಜೈಲಿಗೆ ಹೋಗ್ತಾರೆ, ಹೋಗಲ್ಲ? ನೀನು ಹೇಳ್ಬೇಕು, ಹೋಗ್ತಾರೆ. ಆ ಆ್ಯಕ್ಟ್ ಯಾಕೆ ಉಪಯೋಗ ಮಾಡ್ಕೊತಾ ಇದ್ದಾರೆ? ಹೆಂಗಮ್ಮ ಹಿಂಗೆ ಮಾಡಿದ್ರೆ ನೀವೆಲ್ಲ? ನಾವು ಕಂಟ್ರೋಲ್ ತರೋದು ಹೆಂಗೆ? ನಿಮ್ಮ ಬನ್ನಿ ನನ್ನ ಜೊತೆ ಬಾಯಿ ಬಂದಾಗ ಆಗುತ್ತೆ ನಿಮ್ಮಲ್ಲಿ ಕೆಲಸ ಮಾಡೋಕ್ಕೆ.
ಸರಿ ಸರ್, ಓಕೆ.
ಅಂಗಡಿ ಮನೆಗೆ ಬಾಡಿಗೆ ವಸೂಲಾತಿ
ಅದು ನಡೀತಾ ಇದೆ ಸರ್, ತೊಂದರೆ ಇಲ್ಲ.
ಮತ್ತೆ ಯಾಕೆ 0% ಅಂತ ಹಾಕ್ತೀಯಾ?
ಅದು ಸರ್ ಏಪ್ರಿಲ್ ಒಂದು ತಿಂಗಳಲ್ಲಿ ಇದಾಗಿರಲಿಲ್ಲ ಸರ್, ಈ ಮಂತಲ್ಲೆಲ್ಲ ಆಗಿದೆ ಸರ್, ಮಾಡ್ಸಿದ್ದೀವಿ ಸರ್.
ಅಲ್ಲ ನೋಡಪ್ಪ ಸರ್, ಇಲ್ಲಿ ಕೇಳಿ, ಅಂಗಡಿ ಮಳಿಗೆ ಬಾಡಿಗೆ ವಸೂಲಾತಿ ವಿವರಗಳು 25-26ನೇ ವಸೂಲಾತಿ ಬಾಕಿ 0%.
ಏಪ್ರಿಲ್ ಮಂತು ಸರ್ ನಾವು ವಸೂಲಿ ಹೋಗಿಲ್ಲ ಸರ್. ಸರ್ ಅಂದರೆ ಲಾಸ್ಟ್ ಮಂತ್ ಏನಾಗಿದೆ, ಬರೀ 27,000 ಆಗಿದೆ ಸರ್.
ಸರ್, ನೀವು ಅಲ್ಲಿಗೆ ಈ 3 ತಿಂಗಳು 1 ರೂಪಾಯಿ ವಸೂಲಿ ಮಾಡಿಲ್ಲ ಬಾಡಿಗೆ.
ಇಲ್ಲ ಸರ್, ಈ ತಿಂಗಳು ಆಗಿದೆ ಸರ್.
ಎಲ್ಲಾಗಿದೆ? ಈ ತಿಂಗಳಾಗಿರ್ಬೋದು, ತೋರಿಸಿಲ್ವಲ್ಲ ಇಲ್ಲಿ.
ಸರ್ ಈ ತಿಂಗಳು ಬರಲ್ಲ ಸರ್, ಜೂನಲ್ಲಿ ಬರುತ್ತೆ, ಮೇ ಎಂಡಿಂಗ್ ಬಂದಿದೆ sir.
ಅಲ್ಲ ಸರ್, ನಾನು ಕೇಳ್ತಾ ಇದು ಎಷ್ಟು ದಿನದ sir report?
May ending, May ending, May ಅಂತ್ಯ.
ಹಾಂ, ಆಯ್ತು ಸರ್, ಎಷ್ಟು ತಿಂಗಳದ್ದು ಎಲ್ಲಿ ಸರ್ ಇದು?
2 ತಿಂಗಳು ಸರ್.
2 ತಿಂಗಳಲ್ಲಿ 100 ರೂಪಾಯಿ ಆಗಲಿಲ್ವಾ?
ಇಲ್ಲ ಸರ್, ಈ ಖಾತಾ ಅಭಿಯಾನದಲ್ಲಿ ಸ್ಟಾಫ್ ಯಾರು ವಸೂಲಿ ಹೋಗಿಲ್ಲ ಸರ್, ಅದ್ರ ಕೆಲಸನೇ ಮಾಡ್ತಾ ಇದ್ದೀವಿ, ಈ ಕೆಲಸನೇ ಇದೆ ಸರ್.
ಹಾಗೆ
ಅಲ್ಲಪ್ಪ, ಈ ತಿಂಗಳು
ಹೇಳಿ ಸರ್.
ನಾವು ಬಿಸ್ನೆಸ್ ಮ್ಯಾನ್, ಅಲ್ಲಿ ಬಾಡಿಗೆಗಿದ್ದೀವಿ. ಕರೆಕ್ಟಾಗಿ 5ನೇ ತಾರೀಕು ಅಂತ ಚೆಕ್ ಕೊಡ್ತೀವಿ.
ಸರ್ ಒಂದು ಸಬ್ಮಿಷನ್ ಸರ್, ನಮಗೆ ಒಬ್ರು ಎರಡು ಬಿಲ್ ಭಾಳ ಕಷ್ಟ ಆಗುತ್ತೆ
ಬಾಡಿಗೆಗಿದ್ದಾಗ ಹೌದೇನ್ರಿ? ಬಾಡಿಗೆ ಕೊಡ ಬಾಗ್ಲಾಕು
ಸರ್. ಸರಿ ಸರ್.
ಯಾರು ಬೇಡ ಅಂದ್ರೆ ನಿನ್ನ? ಅಲ್ಲ, 2 ತಿಂಗಳಿಗೆ 1 ರೂಪಾಯಿ ಕಲೆಕ್ಟ್ ಮಾಡಿಲ್ಲ ಅಂದ್ರೆ ಇನ್ನೆಲ್ಲ ಸರ್ ಬೋರ್ ಹಾಕ್ಬೇಕು, ಅದಾಕ್ಬೇಕು, ಇದಾಕ್ಬೇಕು, ರಸ್ತೆ ಹಾಕ್ಬೇಕು, ಎಲ್ಲಿಂದ ಹಾಕೋದು? ಶ್ರೀನಿವಾಸ್, ನಿಜವಾಗ್ಲೂ ರಿಪೋರ್ಟ್ ಯಾರಿಗೂ ಕೊಡಬೇಡ.
ಇಲ್ಲ ಸರ್,
ನನಗೆ ಕೊಟ್ಟಿದ್ದೆ ತಪ್ಪಾಗಿ, ಯಾರಿಗೂ ಕೊಡಬೇಡ.
ಇಲ್ಲ ಇಲ್ಲ ಸರ್.
ಇದು ಇದೆಲ್ಲ ಭಾಳ ನನ್ಗೆ ಆಶ್ಚರ್ಯ. ಅಲ್ಲ, ನಿಮ್ಮ ಅಂಗಡಿಲೆಲ್ಲ ಸುಮಾರಾಗಿ ಎಲ್ಲ ದಿನ ವಹಿವಾಟು ಮಾಡುವಂತಾರಲ್ಲ.
ಹೌದು ಸರ್, ಎರಡೆರಡು ನೋಟಿಸ್ ಇಶ್ಯೂ ಮಾಡ್ಸಿದ್ದೀನಿ ಸರ್ ಆಲ್ರೆಡಿ.
ನನಗೆ ಹೇಳ್ಬೇಡ ಸರ್ ನೋಟಿಸ್.
ಹೇಳಿ ಸರ್.
ನಾನು ಕೇಳ್ತಾ ಇರೋದು ಇಷ್ಟೇ, ವ್ಯಾಪಾರ ಮಾಡ್ಕೊಳ್ಳುತ್ತಾ ಇದ್ದಾನೆ ಅವ್ನ ಕೈಲಿ ಏನು ರೋಗ ಮತ್ತೆ ಬಾಡಿಗೆ ಕೊಡೋಕ್ಕೆ?
ಮಾಡ್ತಾ ಇದ್ದಾರೆ ಸರ್, ಮಾಡ್ತಾ
ಇಲ್ಲ, ಮುಚ್ಚಿಬಿಟ್ಟು ಬೇಡ, ಅವ್ರು ಬೇಡ, ಆಕ್ಷನ್ ಮಾಡಿ ಬೇರೆಯವ್ರು ಕೊಡೋಣ. ಯಾಕೆ ನೀನು ಅಷ್ಟು ಇದು ಮಾಡ್ತಾ ಇದೀಯಾ?
ಸರಿ ಸರ್, ಮಾಡಿ.
ಏಯ್, ನನ್ನ ಅಧ್ಯಕ್ಷರಿಗೆ ಹೇಳ್ತೀನಿ, ಅವ್ರನ್ನ ನೋಡ್ದಂಗಿಲ್ಲ ಇದನ್ನು.
ನೇತಾಜಿ ಸರ್ಕಲಲ್ಲಿ
ಬಂಡವಾಳ ಹಾಕಿರ್ತಾನೆ.
ಅದು ಹಳೇದಾಗಿದೆ ಸರ್. ಬಾಡಿಗೆ 12 ವರ್ಷಕ್ಕೆ ಕೊಟ್ಟಿರೋದು ಸರ್. 1200, 1200.
ಅಲ್ಲ, ಅದನ್ನು ಕಟ್ಟಕ್ಕೆ ಯೋಗ್ಯತೆ ಇಲ್ಲ ಅಂದ್ರೆ ಹೆಂಗಿದೆ?
ಹ್ಞೂ ಸರ್.
1200 1200 ರೂಪಾಯಿ.
ಸರ್, ಎರಡೆರಡು ಸತಿ ನೋಟಿಸ್ ಇಶ್ಯೂ ಮಾಡಿಸಿದ್ದೀನಿ ಸರ್. ನಾನೇ ನೋಟಿಸ್ ಇಶ್ಯೂ ಮಾಡಿ.
ಅದೇ ನಾನು ಆವಾಗಿಂದ ಮೀಟಿಂಗ್ ಸ್ಟಾರ್ಟ್ ಆಗಿಲ್ಲ ಕೇಳ್ತಾನೆ, ಎಲ್ಲರೂ ನೋಟಿಸ್ ಕೊಟ್ಟಿದ್ದೀನಿ, ನೋಟಿಸ್ ಕೊಟ್ಟಿದ್ದೀನಿ, ಏನು ಮಾಡೋದು ನೋಟಿಸ್ ಇಟ್ಕೊಂಡು? ಅವನಷ್ಟೇ ನಿಮ್ಮ ನೋಟಿಸ್ ತಗೊಂಡಾಗ ಸಾಯಂಕಾಲ ಬೋಂಡ ತಿನ್ನಂಗಿದ್ರೆ ಯೂಸ್ ಮಾಡ್ಕೊಂಡಿರ್ತಾನೆ ಅಷ್ಟೇ.
ಬಾಗಿಲು ಹಾಕ್ಬಿಟ್ರೆ ಒಂದು ತಿಂಗಳಲ್ಲೆಲ್ಲ ವಸೂಲಿ ಆಗ್ಬಿಡುತ್ತೆ.
ಒಂದು ಕೆಲಸ ಮಾಡು, ನಾಳೆ ನಾನು ನಿಮ್ಮ ಅಧ್ಯಕ್ಷ ಕೇಳ್ತೀನಿ, ಸಬ್ಜೆಕ್ಟ್ ಇಡು, ಯಾರು ಬಾಡಿಗೆ ಈ ಮಂತ್ದು ನೆಕ್ಸ್ಟ್ ಮಂತ್ 30th ಒಳಗಡೆ ಕೊಡ್ಲಿಲ್ವೋ 1ನೇ ತಾರೀಕು ಬಾಗಿಲು ಹಾಕೋದಕ್ಕೆ ಕಲೀರಿ, ಅದು ರೆಸಲ್ಯೂಷನ್ ಬರ್ಸಕ್ಕೆ.
ಬಾಗಿಲು ಹಾಕಿಬಿಟ್ರೆ ಕಟ್ಬಿಡ್ತಾರೆ ಅವರೇ. ಅಷ್ಟೇ.
ಸರಿ ಸರ್.
ಇಲ್ಲ ಅಂದ್ರೆ ನಿಮ್ಮ ಬಾಡಿಗೆ ವಸೂಲು ಆಗಲ್ಲ.
ರೋಲಿಂಗ್.
ಬೆಳೆ ನಾಶ ಆಗಿತ್ತು ಸರ್, ಅದು ರಿಪೋರ್ಟ್ ಮಾಡಿದ್ದೀವಿ ಸರ್. ಈಗ ನಮ್ಮ ಅಕೌಂಟ್ನಲ್ಲಿ ಸರ್ 50 ಲಕ್ಷ ಇನ್ನು ಪೆಂಡಿಂಗ್ ಇದೆ ಸರ್. ಮತ್ತು ಪೆನ್ಷನ್ಸು ಕಾಲ ಕಾಲಕ್ಕೆ ಬಂದಿದ್ದು ನಾವು ಕ್ಲಿಯರ್ ಮಾಡ್ತಾ ಇದ್ದೀವಿ ಸರ್. ನಮ್ಮ ಹತ್ರ ಯಾವುದು ಪೆಂಡೆನ್ಸಿ ಇಟ್ಕೊಳ್ತಿಲ್ಲ ಸರ್. NSAPದು ನಮಗೆ ಲಾಸ್ಟ್ KDP ಮೀಟಿಂಗಿಂದ ಈ ಸಲಕ್ಕೆ ಸರ್ 25 ಅಪ್ಲಿಕೇಶನ್ ಬಂದಿತ್ತು ಸರ್. ಅದರಲ್ಲಿ 4 ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಪ್ರಪೋಸಲ್ ಕಳಿಸಿದ್ದೀವಿ. ಇನ್ನು 4 ನಾವು DC ಆಫೀಸಿಗೆ ಪ್ರಪೋಸಲ್ ಕಳಿಸ್ತೀವಿ ಸರ್. ಅದನ್ನು ಬಿಟ್ಟು ಸರ್ ನಾವು AJSK ಅಂದರೆ ಸಕಾಲದಲ್ಲಿ ಸರ್ ಟಾಪ್ 10 ಇದ್ದಾವೆ ಸರ್ ನಮ್ಮದು ಎಲ್ಲ ಹೋಬಳಿನೂ. ಮತ್ತು ನಮ್ಮ ಭೂ ಸುರಕ್ಷಾ ಯೋಜನೆ ಅಡಿ ನಾವು ಇವತ್ತೇನು ಸ್ಕ್ಯಾನಿಂಗ್ ಮಾಡ್ತಿದ್ದೀವಿ ಸರ್, ಟೋಟಲ್ 32 ಲಕ್ಷದಲ್ಲಿ ಇವಾಗ ಅಟ್ ಪ್ರೆಸೆಂಟ್ ನಾವು 5 ಲಕ್ಷ ಸ್ಕ್ಯಾನಿಂಗ್ ಪೇಜಸ್ಸು ಸರ್ ಸ್ಕ್ಯಾನಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ದೀವಿ ಸರ್.
ಎಷ್ಟು ಲಕ್ಷ ಮಾಡಿದ್ದೀರಾ
5,80,000 ಸರ್.
ನೀವು ಮಾಡಿರೋದ?
ಹೌದು ಸರ್, ನಾವು ಮಾಡಿ 32 ಲಕ್ಷ ಸರ್.
ಇರೋದೆಷ್ಟು? 32 ಲಕ್ಷ.
ಹೌದು, ಪೇಜಸ್ಸು ಸರ್ ಇದು. ಆಮೇಲೆ 1 to 5 sir, ನಮ್ಮ ಒಂದು VA ಲಾಗಿನಲ್ಲಿ ಇನ್ನು 259 ಸರ್ವೆ ನಂಬರ್ಸ್ದು ಮಾತ್ರ ಪೆಂಡಿಂಗ್ ಇದೆ ಸರ್. ಇನ್ನು ಮಿಕ್ಕಿದವು ಎಷ್ಟು ಸಿಕ್ಕುತ್ತೋ ಅಷ್ಟು ರೆಕಾರ್ಡ್ಸ್ನ ನಾವು ಅಪ್ಲೋಡ್ ಮಾಡಿ RI ಲಾಗಿನಿಗೆ ಪುಷ್ ಮಾಡಿದ್ದೀವಿ ಸರ್. ಇದರಲ್ಲಿ ಹೋಬಳಿ ವೈಸು ಅಂತಂದರೆ ಎಲ್ಲ ಆಗಿದೆ ಸರ್. ಪಾತಪಾಳ್ಯ 23 ಅಷ್ಟೇ ಪೆಂಡಿಂಗ್ ಇರೋದು ಸರ್. ಮಿಟ್ಟೆಮಾರಿ 24, ಕಸ್ಬಾ 166 ಇದೆ ಸರ್, ಗೂಳೂರು 46 ಸರ್. ಅದರಲ್ಲಿ ಅನುಬಂಧ ಅಂತ ಅಂದ್ಬಿಟ್ಟು ನಾವು ಕ್ರಿಯೇಟ್ ಮಾಡ್ತೀವಿ ಸರ್, ಅಂದರೆ ADLRಗೆ ಕಳ್ಸೋದು ಸರ್. ಅದರಲ್ಲಿ 355 ಫಲಾನುಭವಿಗಳಿಗೆ ನಾವು ಇವಾಗಲೇ ಅನುಬಂಧ ಒಂದು ಕ್ರಿಯೇಟ್ ಮಾಡಿದ್ದೀವಿ ಸರ್. ಅಂದರೆ ಇಷ್ಟು ಜನಕ್ಕೆ ದುರಸ್ತಿ ಪ್ರಕ್ರಿಯೆ ADLRಗೆ ಹೋಗಿದೆ ಸರ್. ಬಗರುಕುಮ್ದು 44 ಅಪ್ಲಿಕೇಶನ್ಸ್ ಏನು ರೈಸ್ ಮಾಡಿದ್ವಿ ಸರ್, ಇವಾಗ ಅದೆಲ್ಲ DCF ಹಂತದಲ್ಲಿದೆ ಸರ್. ಅದಕ್ಕೊಂದು ಸ್ವಲ್ಪ ಕಾಲಾವಕಾಶ ಕೊಟ್ಟರೆ ಅದೊಂದು ಕ್ಲಿಯರ್ ಮಾಡಿಬಿಡ್ತೀವಿ ಸರ್. ಇದನ್ನು ಬಿಟ್ಟರೆ ಸರ್ ಆಧಾರ್ ಸೀಡಿಂಗು ಮತ್ತು ಲ್ಯಾಂಡ್ ಬಿಟ್ ಅವೆಲ್ಲ ನಾವು ಮುಂಚೆನೆ ಕಂಪ್ಲೀಟ್ ಮಾಡ್ಕೊಂಡಿದ್ದೀವಿ ಸರ್, 100%.
ಒಂಥರ YA Narayana Swamy last time ಇದ್ದಾಗ 6 ಕೊಟ್ಟ 6 ಮಾಹಿತಿನೇ ಕೊಟ್ಟಿಲ್ಲ ನೀನು.
ಹಾಂ ಸರ್. ಸರ್ ಟೋಟಲ್ 12 ಸರ್.
ಹ್ಞೂ ಸರ್, ಅದ್ರ ಮಾಹಿತಿನೇ ಕೊಟ್ಟಿಲ್ಲ ಸರ್. ಇವೆಲ್ಲ ಆವಾಗ ಅವಾಗ ಬಂದಿದ್ದು. ಈ 15 16 ಈಚೆಗೆ ಕೊಟ್ಟಿರೋದು ಅವರು. ಲಾಸ್ಟ್ ಟೈಮ್ BJP government ಇದ್ದಾಗ ಕೊಟ್ಟಿದ್ದು.
ಹೌದು ಸರ್, ಆರು ಕೊಟ್ಟಿರೋದು ಸರ್.
ಎಲ್ಲ ಮಾಹಿತಿ ನಿಮ್ಮ ಮನೆಯಲ್ಲಿ ಇಟ್ಕೋ.
ಸರ್ ಕೊಡ್ತೀನಿ ಸರ್, ಮಿಸ್ ಆಗಿದೆ ಕೊಡ್ತೀನಿ. ಇಲ್ಲ ಸರ್, ಕೊಡ್ತೀನಿ ಸರ್.
DCM ಕೃಷಿ ಇಲಾಖೆ ಏನು ಸಬ್ಜೆಕ್ಟ್?
ಎಲ್ಲರಿಗೂ ನಮಸ್ಕಾರ ಸರ್. ಕೃಷಿ ನಮ್ಮಲ್ಲಿ ಬಾಗೇಪಲ್ಲಿ ತಾಲೂಕಲ್ಲಿ ಒಟ್ಟು ಭೌಗೋಳಿಕ ವಿಸ್ತೀರ್ಣ 90,009 ಹೆಕ್ಟೇರ್ ಇದೆ. ಒಟ್ಟು ಜನಸಂಖ್ಯೆ 2,55,098. ಇದರಲ್ಲಿ ಪರಿಶಿಷ್ಟ ಜಾತಿಯವರು 43,732, ಪರಿಶಿಷ್ಟ ವರ್ಗದವರು 20. ಮಳೆ ಮಾಪನ ಕೇಂದ್ರಗಳಿವೆ. KSNB ಪ್ರಕಾರ ಪ್ರತಿಯೊಂದು ಗ್ರಾಮ ಪಂಚಾಯಿತಿಗೂ 25 ಮಳೆ ಮಾಪನ ಕೇಂದ್ರ ಇದೆ. ಬಾಗೇಪಲ್ಲಿ ತಾಲೂಕಿನ ಆವರೇಜ್ ರೈನ್ಫಾಲ್, ಸರಾಸರಿ ಮಳೆ ವಾರ್ಷಿಕವಾಗಿ 677.9 ಮಿಲಿಮೀಟರ್ ಅಷ್ಟೇ ಬರ್ತದೆ ಸರ್.
Shivappa Chikkarangappa, Tulvarpalli.